ಈಸಾ ಅಲೈಹಿಸ್ಸಲಾಂ ಹತ್ರ ಹಾಗೂ ಮಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹತ್ರ ಪ್ರಾರ್ಥಿಸ್ತೇನೆ, ನಿಮ್ದು ವ್ಯಾಪಾರ ವ್ಯವಹಾರ ಉದ್ಯಮ ಇನ್ನಷ್ಟು ಬಲಿಷ್ಠ ಆಗಲಿ, ನಿಮ್ಮ ಉತ್ತರ ಉತ್ತರ ಅಭಿವೃದ್ಧಿ ಹೊಂದಲಿ. ಮತ್ತೆ ನಿಮ್ಮ ಬಗ್ಗೆ ಎಲ್ಲ ವಿಷಯವನ್ನು ನಮ್ಮ ಮಾಸ್ಟರ್ ಸೆರೆಮನಿ ಇಷ್ಟು ಅಂದ ಚಂದವಾಗಿ ಚೊಕ್ಕವಾಗಿ ಹೇಳಿದ್ರು. ಅದ್ರ ಮೇಲೆ ಟಿವಿಯಿಂದ ಸಹ ನಿಮ್ಮ ಉದ್ಯಮದ ಬ- ವಿಷಯದಲ್ಲಿ ಎಲ್ಲ ನಮಗೆ ತಿಳಿಸಿದ್ದಾರೆ. ಇನ್ನು ನಾವು ಮಾ ಹೆಚ್ಚು ಮಾತಾಡೋ ಅವಶ್ಯಕತೆ ಇಲ್ಲ. ಅವರು ಸಮಾಜ ಸೇವಕರು ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಸ್ನೇಹಿತರೇ, ಸುಲ್ತಾನ್ ಗೋಲ್ಡ್ನಲ್ಲಿ ಇವತ್ತು ನಾನು ಹೊಸಬ ಅಲ್ಲ, ಹಲವಾರು ಬಾರಿ ಬಂದಿದ್ದೇನೆ. ಹೊಸ ಹೊಸ ಉತ್ಸವ ಮಾಡಿ, ಬಂಗಾರ ಗೋಲ್ಡ್ ಉತ್ಸವ ಇರ್ಬೋದು, ವಜ್ರ ಉತ್ಸವ ಇರ್ಬೋದು, ಪ್ಲಾಟಿನಮ್ ಉತ್ಸವ ಇರ್ಬೋದು, ಎಲ್ಲರಲ್ಲೂ ಭಾಗಿಯಾಗಿದ್ದೇನೆ. ಭಾಗಿಯಾಗಿ ಉದ್ಘಾಟನೆ ಸಹ ಮಾಡಿದ್ದೇನೆ, ಗೆಸ್ಟ್ ಆಗಿ ಸಹ ಬಂದಿದ್ದೇನೆ. ಮತ್ತೆ ನಾನು ಕೂಡ ಒಬ್ಬ ಇಲ್ಲಿಯ ಗ್ರಾಹಕ, ಹಲವಾರು ಬಾರಿ ಪರ್ಚೇಸ್ ಮಾಡಿದ್ದೇನೆ. ಇವತ್ತು ನನಗೆ ಸಮಯದ ಅಭಾವದಿಂದ ನನ್ನ ಒಟ್ಟಿಗೆ ನನ್ನ ಮನೆಯವರನ್ನು ಕರ್ಕೊಂಡು ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ಸಹ ಇನ್ನೊಮ್ಮೆ ಖಂಡಿತವಾಗಿ ನಾನು ಪುನಃ ವಿಸಿಟ್ ಮಾಡ್ತೇನೆ ಎಂಬ ಮಾತನ್ನು ಹೇಳ್ತಾ ಇದ್ದೇನೆ. ನನ್ನ ಹೆಂಡತಿ ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಸೊಸೆಯಂದಿರನ್ನು.
ಆ, ಮೊದಲ ಬಾರಿ ಸುಲ್ತಾನ್ ಸಂಸ್ಥೆ ಆರಂಭಗೊಂಡಾಗ ಕೂಡ ನಾನು ನನ್ನನ್ನು ಈ ಒಂದು ಸಂಸ್ಥೆ ಅತಿಥಿಯಾಗಿ ಕರೆದಿತ್ತು. ಈ ಬಾರಿಯೂ ವಿಶ್ವ ವಜ್ರಾಭರಣದ ಉತ್ಸವದಲ್ಲಿ ಕೂಡ ನಿಮ್ಮೊಂದಿಗೆ ಒಂದು ಅತಿಥಿಯಾಗಿ ಭಾಗವಹಿಸಲು ಅವಕಾಶ ಮಾಡಿಕೊಂಡಂತಹ ಎಲ್ಲ ಸಂಸ್ಥೆಯ ಮುಖ್ಯಸ್ಥರಿಗೆ ಹೃದಯಾಂತರಾಳದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈಗಾಗಲೇ ನಮ್ಮ ಅಂತಾರಾಷ್ಟ್ರೀಯ ನಿರೂಪಕರು ಸಹೋದರರಾಗಿರುವಂತಹ ಅವರು ಎಲ್ಲ ವಿಷಯಗಳನ್ನು.
Jerry Vincent Dias, as well as all the dignitaries to be a part of Vishwa Vajra exhibition to do the inauguration. I request you to please hand over this scissor for ribbon cutting ceremony. Ladies and gentlemen, ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ I would like to congratulate Sultan Diamonds and Golds inaugurating. Yes. Bismillahir Rahmanir Rahim. Papache Putache Pavitratmache Nave Amen. Vakratunda Mahakaya Surya Koti Samaprabha Nirvignam Kurume Deva Sarvakareshu Sarvada. Alhamdulillah, Alhamdulillah. Yes, congratulations. ಎಲ್ಲ
ಬಲ್ಲೆ ಸರ್, ಬಲ್ಲೆ ಸರ್, ಬಲ್ಲೆ.
Let's put hands together once again, everybody. Thank you, thank you. Congratulations. Ashwini, Mini Ashwini.
بسم الله الرحمن.
One, two, three. Yes, here we go. Woo! That's beautiful. Yes, really suits as diamond, as diamond. Diamond. All the dignitaries on behalf of Sultan Diamonds and Gold.